ಸೊ ಬಿಜೆಪಿಯಲ್ಲಿ ಒಂದಿಷ್ಟು ಬಣಗಳು ಸೃಷ್ಟಿ ಆಗ್ತಾ ಇದೆ ಕುಂದಗೋಳದಲ್ಲಿ.
ಎಲ್ಲಿ ಆಕಾಂಕ್ಷೆಗಳು ಇರ್ತೈತೆ ಅಲ್ಲಿ ಪಕ್ಷ ಬಲಾಢ್ಯ ಆಗೈತೆ ಅಂತ ತಿಳ್ಕೊಬೇಕು.
ಆಗ್ತಾ ಇದೆ, ಮನೆಯೊಂದು ಮೂರು ಬಾಗಿಲು ತರ ಆಗ್ತಾ ಇದೆ ಬಿಜೆಪಿನಲ್ಲಿ.
ಕೆಲಸ ಮಾಡ್ಬೇಕು, ಮುಂದೆ ಬರ್ಬೇಕು.
ಚಿಕ್ಕನಗೌಡರ ನಡೆ ಒಂದಿಷ್ಟು ಪಕ್ಷಕ್ಕೆ ಏನಾದ್ರು ಡ್ಯಾಮೇಜ್ ಉಂಟು ಮಾಡುತ್ತೆ.
ಅವ್ರು ಯಾವಾಗಿದ್ರು ಪಕ್ಷದ ಪರವಾಗಿ ಕೆಲಸ ಮಾಡೇ ಇಲ್ಲ.
ಅವ್ರು ಯಾರು ಶಾಸಕರ ಮಾತಿಗೆ ಕಿಮ್ಮತ್ತೆ ಕೊಡ್ತಾ ಇಲ್ಲ ಅಂತ.
ಕಾಯ್ದೆ ಕಾನೂನು ಬಿಟ್ರೆ ನಾವು ಯಾರನ್ನೂ ಕೇಳಲ್ಲ.
ಈಗ ರಾಜ್ಯ ರಾಜಕಾರಣದ ವಿಚಾರವಾಗಿ ಬಂದ್ರೆ ಸರ್, ಬಿಜೆಪಿಯಲ್ಲಿ ಒಂದಿಷ್ಟು ಭಿನ್ನ ಮತಗಳು ಸೃಷ್ಟಿ ಆಗ್ತಾ ಇದೆ.
ಅವು ಏನಿಲ್ಲ, ವರಿಷ್ಠ ಮಂಡಳಿ ಐತೆ, ಅದನ್ನೆಲ್ಲ ಬಗ್ಗೆ.
ವಿಜಯೇಂದ್ರ ಯಡಿಯೂರಪ್ಪ ಅವರ ಸಾರಥ್ಯ ಬಿಜೆಪಿಗೆ ನಿಮ್ಮ ಅನಿಸಿಕೆ ಏನು? ಅಂದ್ರೆ ಸಮರ್ಥವಾಗಿ ಮುನ್ನಡೆಸ್ತಿದಾರ ಪಕ್ಷನ ಅಂತ?
ನಮ್ಮಲ್ಲಿ ನೋಡ್ರಿ, ಹೈಕಮಾಂಡ್ ಏನ್ ಮಾಡ್ತೈತೆ ಅದ. ನಾವು ಪಾರ್ಟಿ ಪರವಾಗಿದ್ದವ್ರು. ಹಿಂದೂ ಕೂಡ ಅವ್ರು ಬಿಟ್ಟು ಹೋದಾಗೂ ನಾವು ಬಿಜೆಪಿ ಪರವಾಗಿ.
ಕುಂದಗೋಳ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂಗೆ ಒಂದು ಟಿಪ್ಪು ಇದನ್ನ ಕೂಡ ತೆರವುಗೊಳಿಸ್ತೀವಿ ಅಂತ MR Patil ಅವರು ಚುನಾವಣಾ ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟರು. ಬಟ್ ಯಾಕೋ ಅದರಿಂದ ಮತ್ತೆ ಹಿಂದೆ ಸರಿತಾ ಇದ್ದಾರೆ. ಒಂದಿಷ್ಟು ಅಡ್ಜಸ್ಟ್ಮೆಂಟ್ ರಾಜಕೀಯಕ್ಕೆ ಅವರು ಕೂಡ ಮುಂದಾಗಿದ್ದಾರೆ ಅನ್ನೋ ಅಂತ ಒಂದಿಷ್ಟು ಕಾರ್ಯಕರ್ತರಲ್ಲಿ ಮಾತುಗಳಿದೆ.
ನಾನು ಯಾರು ಸ್ಟೇಟ್ಮೆಂಟ್ ಕೊಟ್ಟೇನಿ ತಿಳಿಸ್ಬೇಕು. ಹಿಂದೆ ಅದನ್ನ ಬಂದ್ ಮಾಡಿಸಿದವ್ರು ನಾವೇ.
ನೀವು ಹೋರಾಟ ಕೂಡ ಮಾಡಿದ್ರಿ ಅದು.
ಹೋರಾಟ ಮಾಡೇವಿ, ನಾವು ತೆಗಿಸ್ತೇವೆ ಅಂದೆಲ್ಲ, ಅದು ಉಪಯೋಗಕ್ಕೆ ಬರ್ದಂಗ ಅದನ್ನ ಅಷ್ಟ ಇಡ್ತೇವೆ ಅಂತೇಳಿ. ಅಂದ್ರೇನು, ನಾ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಅದನ್ನ ತೆರವುಗೊಳಿಸ್ತೇವಿ ಅದು ಇದು ಅಂದವರು ಬೇರೆದವ್ರು. ಈ ಹಿಂದಿನ ಶಾಸಕ ಅವ್ರ ಸ್ಟೇಟ್ಮೆಂಟ್ ನಾ ಅಂದೆ.
ಸೊ ಅದು
ನಾನು ಜನರೊಳಗೆ ಗೊಂದಲ ಹುಡ್ಸಕ್ಕ ನಾ MLA ಆಗಿಲ್ಲ. ಎಲ್ಲ ಜನರು ಇರಬೇಕು, ಅದ್ರೊಳಗೆ ಧರ್ಮ ರಾಜಕಾರಣ ಇರಬೇಕು, ಒಳ್ಳೇದನ್ನ ಬೆಳೆಸ್ಬೇಕು, ಕೆಟ್ಟದ್ದಿದ್ರೆ ಅದನ್ನ ಬಂದ್ ಮಾಡಿಸ್ಬೇಕು.
ಧರ್ಮದ ಉಳಿವಿಗೆ ಪಕ್ಷದ ಅವಶ್ಯಕತೆ ಇದೆಯಾ?
ರಾಜಕಾರಣಕ್ಕಾಗಿ ಧರ್ಮವನ್ನು ನೋಡ್ರಿ, ಆಚರಣೆ ಮಾಡಕಟ್ಟ ಧರ್ಮ ಮತ್ತು ಅದನ್ನ ಒಳ್ಳೇದಕ್ಕೆ ಬೆಳೆಸ್ಬೇಕು, ಅದ್ರೊಳಗೆ ಒಳ್ಳೆತನನ ಬೆಳೆಸ್ಬೇಕು ನಾವು. ಅದನ್ನ ಒಬ್ರು ಒಬ್ರು ಎತ್ ಕಟ್ಟುದಂತಲ್ಲ, ಅವ್ರು ಅದನ್ನ ಮಾಡ್ತಾರೆ. ಅವ್ರಿಗೆ ವೋಟ್ ಬ್ಯಾಂಕ್ ರಾಜಕಾರಣ ಇದೆ. ಒಳ್ಳೇದನ್ನ ಮಾಡಿದ್ರೆ ಎಲ್ಲರೂ ಓಟ್ ಹಾಕ್ಬೇಕಾದ್ರೆ ಬೇಕಾದವ್ರಿಗೆ ಹಾಕೊಳ್ಳೋರು. ಆದ್ರೆ ಒಳ್ಳೆ ರಾಜಕಾರಣ ಮಾಡಿ ಸೌಹಾರ್ದಯುತವಾಗಿದ್ರೆ ಆರಾಮ ಇರ್ತೇವೆ.
ಈಗ ಸೌಹಾರ್ದತೆ ಅನ್ನೋದು ನಿಮ್ಮ ಕ್ಷೇತ್ರದಲ್ಲಿ ಹೇಗಿದೆ ಸರ್?
ನಮ್ಮಲ್ಲಿ ಏನ್ ಸಮಸ್ಯೆ?
ನೀವು ಎಷ್ಟು ಪ್ರಾಮುಖ್ಯತೆ ಕೊಡ್ತೀರಾ ಸೌಹಾರ್ದತೆಗೆ?
ನಮ್ಮಲ್ಲಿ ಏನು ಸಮಸ್ಯೆ ಅಂತಾರೆ ಏನೂ ಇಲ್ಲ. ಅಂತಾವ್ ಏನ್ ಮಾಡಿಕೊಡುದಿಲ್ಲ. ಮತ್ತೆ ಯಾರು ವಿರುದ್ಧ ಯಾರು ಎತ್ತಿ ಕಟ್ಟುವುದಿಲ್ಲ. ನೋಡ್ರಿ, ಇಲೆಕ್ಷನ್ ಬಂದಾಗ ಅವ್ರು ಬೇಕಾದವ್ರು ಬೇಕಾದಲ್ಲಿ ಹಾಕೊಳ್ಬೋದು, ಅದಕ್ಕೆ ನಮ್ ತಕರಾರು ಇಲ್ಲ. ಆದ್ರ ಒಳ್ಳೇದ್ರ ಪರವಾಗಿ ಮಾಡ್ರಪ್ಪ ಅಂತ ಅವ್ರಿಗೂ ಹೇಳ್ತೇವೆ, ಇವ್ರಿಗೂ ಹೇಳ್ತೇವೆ.
ಬೇಸಿಗೆ ಕಾಲದಲ್ಲಿ ನೀರಿನ ಸಮಸ್ಯೆನ ತುಂಬಾನೇ ಎದುರಿಸ್ತಿದ್ದಾರೆ ಜನ ಅಂತ. ಸೊ ಈಗ ಮಲಪ್ರಭಾ ನೀರಿನ ಯೋಜನೆ ಇಂಥವನ್ನ ತಂದ್ರೆ ಒಂದಿಷ್ಟು ಅನುಕೂಲ ಆಗುತ್ತೆ.
ಇವತ್ತಿನ ದಿನ ನೋಡ್ರಿ, JJM ಅನ್ನೋದು ತಾಲೂಕಿನಾದ್ಯಂತ ಬಂದ ಸುಮಾರು 1400 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು. ಬಹುತೇಕ ಇನ್ನು 6 ತಿಂಗಳ ಮುಗಿತೈತಿ. ಪ್ರತಿಯೊಂದು ಮನೆಗೂ ನೀರು ಸಿಗುವಂತ ವ್ಯವಸ್ಥೆ ಆಗಿದೆ. ಅದು ಮಾನ್ಯ ಪ್ರಧಾನಮಂತ್ರಿಗಳಾದ ಮೋದಿಜಿಯವರ ಕನಸಿತ್ತು, ಪ್ರತಿಯೊಂದು ಮನೆಗೂ ನೀರು ಕೊಡ್ಬೇಕಂತ. ಆ JJM ಸ್ಕೀಮ್ನೊಳಗೆ ಆಗಿದೆ. ಅದಕ್ಕೆ ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಅದಕ್ಕೆ 1400 ಕೋಟಿ ರೂಪಾಯಿ ಮಲಪ್ರಭಾದಿಂದಾನ ನೀರು ಬರ್ತದೆ.
ದೊಡ್ಡ ಪೈಪ್ಲೈನ್ ಕೂಡ ಹಾಕಾಕತ್ತಾರ.
ಸೊ JJM ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ ಅನ್ನೋ ಮಾತುಗಳಿದೆ. ಅಂದ್ರೆ ಈ ಕ್ಷೇತ್ರ ಅಂತಾನೆ ಅಲ್ಲ, ಇಡೀ ರಾಜ್ಯಾದ್ಯಂತ JJM ಅನ್ನೋ ಒಂದು ಯೋಜನೆ ಫೇಲ್ಯೂರ್ ಆಗಿದೆ. ಎಲ್ಲೂ ಕೂಡ ಅಭಿವೃದ್ಧಿ ನೀಟಾಗಿ ಆಗಿಲ್ಲ, ಅರ್ಧ ಬರ್ಧ ಕೆಲಸಗಳಾಗ್ತಾ ಇದೆ. ಪ್ರತಿ ಕ್ಷೇತ್ರಗಳು ಕೂಡ ಯಾವ್ದಾದ್ರು ಸ್ಥಳೀಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದಾಗ ಪ್ರಮುಖ ವಿಚಾರವಾಗಿ JJM ಇರುತ್ತೆ.
ಯಾವಾಗಿದ್ರು ಒಂದು ಅಭಿವೃದ್ಧಿ ಕೆಲಸ ಮಾಡ್ಬೇಕಾದ್ರೆ ಅನುಷ್ಠಾನಗೊಳಿಸ್ಬೇಕಾದ್ರೆ ಸ್ವಲ್ಪ ಸಮಸ್ಯೆ ಬರುವ, ಯಾಕಂದ್ರೆ ಇದು ರೂಟ್ ಲೆವೆಲ್ ಹೋಗ್ತಿದೆ. ಇದು ಅನುಷ್ಠಾನಗೊಳ್ಳುತ್ತಾನ ಅಷ್ಟೇ, ಒಮ್ಮೆ ಅನುಷ್ಠಾನಗೊಂಡ್ಮ್ಯಾಗ ಉಳಿದೆಲ್ಲ ತನ್ನಿಂದ ತಾನೇ ಸರಿ ಹೋಗುತ್ತೆ.
JJM ಕುಂದಗೋಳದಲ್ಲಿ 100% ವರ್ಕೌಟ್ ಆಗುತ್ತಾ ಜನಕ್ಕೆ?
100% ಅಲ್ಲ, 90% ಆಗಿದೆ. ಕೆಲವೊಂದಿಷ್ಟು ಮಂದಿ ಸರಿಯಾಗಿ ಕಾಂಟ್ರಾಕ್ಟರ್ ಇದ್ದಿದ್ದೆಲ್ಲ ಅವ್ರನ್ನ ತೆಗೆದು ಹಾಕೀವಿ, ಮತ್ತೆ ರೀಟೆಂಡರ್ ಮಾಡಕ್ ಹಚ್ಚೀವಿ. ಅದ್ರ JJM ಬಗ್ಗೆನ ನಾ 2-3 ಸಲ ಮೀಟಿಂಗ್ ಕೂಡ ಪ್ರತಿ ಮಾಡ್ತೇನೆ.
ಬೆನ್ನಿಹಳ್ಳ ಅಂತ ಅದು ಒಂದಿಷ್ಟು ಹಲವ ಮಳೆಗಾಲದಲ್ಲಿ ಒಂದಿಷ್ಟು ಸಮಸ್ಯೆಗಳನ್ನ ಸೃಷ್ಟಿ ಮಾಡುವಂಥದ್ದು. ಅದನ್ನ ಒಂದಿಷ್ಟು ಅಗಲೀಕರಣ ಮಾಡುವಂಥದ್ದಾಗಿರ್ಬೋದು, ಚೆಕ್ ಡ್ಯಾಮ್ನ ನಿರ್ಮಾಣ ಮಾಡಿ ಆ ನೀರನ್ನ ಒಂದಿಷ್ಟು ಸಮರ್ಪಕವಾಗಿ ಕ್ಷೇತ್ರಕ್ಕೆ ಬಳಕೆ ಆಗೋ ರೀತಿ ಅಂತ ಬಳಸ್ಕೊಳ್ಳುವಂತ ಒಂದು ಮಾರ್ಗಗಳು ಕೂಡ ಇದೆ. ಸೊ ಅಂದ್ರೆ ಯಾರು ಕೂಡ ಅದನ್ನ ಮಾಡ್ತಿಲ್ಲ. ಬೆನ್ನಿಹಳ್ಳ ಬರುತ್ತೆ, ಮಳೆಗಾಲದಲ್ಲಿ ಹರಿಯುತ್ತೆ, ಒಂದಿಷ್ಟು ಸಮಸ್ಯೆಗಳನ್ನ ಸೃಷ್ಟಿ ಮಾಡುತ್ತೆ, ಮತ್ತೆ ಹರಿದೋಗುತ್ತೆ.
ಬಗ್ಗೆ ನಾನು ಅಸೆಂಬ್ಲಿ ಒಳಗೆ ಕ್ವಶನ್ ಕೂಡ ಹಾಕಿದ್ದೆ, ಬೆಣ್ಣೆಹಳ್ಳದ ಪ್ರವಾಹ
ಪ್ರವಾಹ ಹೌದು.
ಆದ್ರೆ ಏನಾಗತ್ರಿ, ಅದಕ್ಕ ದೊಡ್ಡದ ಈಗ ಒಂದು ಮೊನ್ನೆ DPRಗೂ ಮಂಜೂರಾತಿ ಕೊಡ್ತೀವಿ ಅಂತ ಸರ್ಕಾರದವ್ರು ಹೇಳಿದಾರೆ. ಅದಾತಂದ್ರ ಇಂಪ್ಲಿಮೆಂಟ್ ಆಗತ್ತೆ.
ಈಗ ಹೆಚ್ಚಾಗಿ ರೈತರು ಇರುವಂತದ್ದು, ಬಡವರು, ಕೂಲಿ ಕಾರ್ಮಿಕರು. ಸೊ ಇಂಥ ಒಂದು ಪ್ರದೇಶಗಳಲ್ಲಿ ಮೀಟರ್ ಬಡ್ಡಿ ದಂಧೆ ಅನ್ನುವಂಥದ್ದು ಮತ್ತೆ ಈ ಮೈಕ್ರೋ ಫೈನಾನ್ಸ್ ಹಾವಳಿ ಕೂಡ ಹೆಚ್ಚಾಗುತ್ತೆ. ಇತ್ತೀಚೆಗೆ ತುಂಬಾ ಮಾತುಗಳು ಕೇಳಿ ಬರ್ತಿದೆ, ಸದನದಲ್ಲೂ ಕೂಡ ಇಂಥ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಸೊ ನಿಮ್ಮ ಕ್ಷೇತ್ರದಲ್ಲೂ ಕೂಡ ಮೀಟರ್ ಬಡ್ಡಿ ದಂಧೆ ಮತ್ತೆ ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾಗಿದೆ.
ಈಗ ನಮ್ಮ ಗಮನಕ್ಕೆ ಈಗಾಗಲೇ ರಾಜ್ಯ ಸರ್ಕಾರ ಒಳ್ಳೆ ನಿರ್ಧಾರ ಕೈಗೊಂಡ, ಒಳ್ಳೇದನ್ನ ಒಳ್ಳೇದನ್ನ ಅಂತ ಹೇಳ್ಬೇಕು, ಬರೀ ಬೇಯುವಂತದ್ದು ಆಗಬಾರ್ದು.
ಎಸ್, ಹೌದು, ಖಂಡಿತ.
ಈಗ ನೋಡ್ರಿ, ಅದು ಒಳ್ಳೇದು ಮಾಡ್ರ.
ಹ್ಮ್ ಹ್ಮ್
ಯಾವಾಗಿದ್ರು ಮೀಟರ್ ಬಡ್ಡಿ ದಂಧೆ ನಿಲ್ಬೇಕು.
ನಿಲ್ಬೇಕು.
ಈ ಕಠಿಣವಾದ ಕ್ರಮ ಕೈಗೊಳ್ಳಕ ಸುಮೋಟೋ ಕೇಸ್ ಮಾಡ್ಕೊಳಕ್ಕೂ ಅಧಿಕಾರ ಕೊಡ್ತಾರೆ. ಅಂತವೆಲ್ಲ ಒಳ್ಳೆ ಬೆಳವಣಿಗೆ ನೋಡ್ರಿ. ಆ ಮೀಟರ್ ಬಡ್ಡಿ ದಂಧೆ ಅಂದ್ರೆ ಅವ್ರಿಗೆ ಗೊತ್ತಿಲ್ದನ ಆಗುವಂತ ಕೆಲಸಗಳು.
ಅವಶ್ಯಕತೆಗೆ ಬಲಿ ಆಗ್ಬಿಡ್ತದೆ.
ಅವಶ್ಯಕತೆಗೆ ಸುಮ್ಮನೆ ನಾಳೆ ಏನಾಕತ್ತೆ ಗೊತ್ತಿಲ್ಲ, ಆದ್ರೆ ಇವ್ರು ಅದ್ರ ದುರುಪಯೋಗ ಆಕಿತ್ತು.
ಹೌದು ಹೌದು.
ಅದು ಕಠಿಣವಾದ ಕ್ರಮ ನಮ್ಮ ಗಮನಕ್ಕೆ ಬಂದ್ರೆ ಮಾತ್ರ ಈಗ ಅದ ಈಗೇನು ಅವ್ರ ಮ್ಯಾಗ ಕಾನೂನು ಮಾಡ್ರ ಅದ್ರ ಉಪಯೋಗ ತಗೊಂಡು ಜನರಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ.
ಸೊ ಶಾಸಕರ ಹುಟ್ಟೂರು ಅಂದ್ರೆ ಅವರ ಒಂದು ಮೂಲ ಆ ಗ್ರಾಮದಲ್ಲೂ ಆ ಭಾಗದಲ್ಲೂ ಕೂಡ ಅಭಿವೃದ್ಧಿ ಕುಂಠಿತವಾಗಿದೆ. ನಾವು ಬಯಲು ಮುಕ್ತ ಶೌಚಾಲಯ ನಿರ್ಮಾಣ ಮಾಡ್ತೀವಿ ಅನ್ನುವಂಥದ್ದು. ಸೊ ಆದ್ರೆ ಆ ಭಾಗದಲ್ಲೇ ಕೂಡ ಬಯಲು ಮುಕ್ತ ಶೌಚಾಲಯ ಹೆಚ್ಚಾಗಿರುವಂತದ್ದು.
ಈಗ ನೋಡ್ರಿ, ಜನಜಾಗೃತಿ ಆಗ್ತದೆ. ಜನರು ಕೂಡ ಅದಕ್ಕ ಇಷ್ಟೆಲ್ಲ ಸೌಲಭ್ಯ ಕೊಟ್ಟಾಕ ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೊಳ್ಳುವಂತ ಕೆಲಸ. ನನಗೆಲ್ಲ ಸವಲತ್ತು ಕೊಟ್ಟಾಗ ಶೌಚಾಲಯಕ್ಕೂ ದುಡ್ಡು ಕೊಡ್ತಾರ, ಅದನ್ನ ಕಟ್ಕೊಳ್ಳಲ್ದ ಬಿಟ್ರೆ ಏನ್ ಮಾಡ್ತಾರೆ?
ಇದಕ್ಕೆ ನಾವು ಒಂದ ಕೈಯಿಂದ ಆಗೋದಿಲ್ಲ ಚಪ್ಪಾಳೆ, ಎರಡು ಕೈಯಿಂದ ನಾವು.
ಕ್ಷೇತ್ರಕ್ಕೊಂದು ಬಸ್ ಡಿಪೋ ಅವಶ್ಯಕತೆ ತುಂಬಾನೇ ಇದೆ ಅಂತ. ಸೊ ನಿಮ್ಮ ಅವಧಿಯಲ್ಲಿ ಏನಾದ್ರು ಬಸ್ ಡಿಪೋ ತರ್ಲಿಕ್ಕೆ ಏನಾದ್ರು?
ಬಸ್ ಡಿಪೋ ಜಾಗ ಬೇಕು. ಅದನ್ನು ಕೂಡ ನಾವು ಜಾಗ ಮೊದಲನೇದಾಗಿ ಜಾಗ ಬೇಕು, ಸರ್ಕಾರಿ ಜಾಗ. ಅದು ಒಂದೇದ್ದು. ಅದಕ್ಕಾಗಿ ಏನ್ ಮಾಡ್ಬೇಕು ನೋಡೋಣ. ನಮಗೆ ಡಿಪೋ ಕೊಡೋದು ಬಹಳ ಒಳ್ಳೇದು.
ಹೌದು.
ಅದಕ್ಕಿಂತ ಮುಖ್ಯವಾಗಿ ಬಸ್ ಬೇಕು.
ಹೌದು,
ಬಸ್ ಕೊಟ್ರೆ ನಮಗೆ ಡಿಪೋಕ್ಕಿಂತ ಅವಶ್ಯ ಫಸ್ಟ್ ಬಸ್ ಪೂರೈಕೆ ಆಗ್ಬೇಕು.
ಸಮರ್ಪಕವಾಗಿ ಪೂರೈಕೆ ಆಗ್ಬೇಕಾಗ್ಬೇಕು.
ಇವತ್ತು ಮುಂಜಾನೆ ಈಗ ಹಚ್ಚೆ ನೋಡ್ರಿ, ಈಗ ಹಚ್ಚಿ ಬಂದಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಹೊಸಕಟ್ಟಿಗೆ 10 ಬಸ್ ಇತ್ತು, ಯಾಕೆ ಬಂದ್ ಮಾಡಿದ್ರಿ ಏನು ಎಲ್ಲ ಅಂದ್ರ ನೋಡ್ರಿ, ಎಲ್ಲಿ ಬಸ್ ಬರು ಬಂದ್ ಆಗಬಾರ್ದಲ್ಲ, ಚೆನ್ನಾಗಿ.
ಆಡ್ತಾ ಆಡ್ತಾ ನೆಕ್ಸ್ಟ್ ಚುನಾವಣೆ ಬಂದೇ ಬಿಡುತ್ತೆ. ಇದಕ್ಕೆ MR Patil ಅವರು ಹೇಗ್ ಸಿದ್ಧತೆಗಳನ್ನ ನಡೆಸ್ತಾರೆ? ಮುಂದಿನ ಬಾರಿಯೂ ಕೂಡ ತಾವೇ ಅಭ್ಯರ್ಥಿಯಾಗಿ ಕಣದಲ್ಲಿರುವಂತ ಆಸೆ ಇದೆಯಾ?
ಇದು ನಿರಂತರ ಪ್ರಕ್ರಿಯೆ. ಸುಮಾರು 25 ವರ್ಷ ಅದನ್ನು ಮಾಡಿ ಬಂದೆ. ಪಕ್ಷ ಸಂಘಟನೆ ಮಾಡೋದು ಬಿಟ್ಟು ಪಕ್ಷ ಸಂಘಟನೆ ನನಗೇನು ಹೊಸದಲ್ಲ. ಪಕ್ಷ ಸಂಘಟನೆ ಮಾಡ್ತೇನೆ, ಕಾರ್ಯಕರ್ತರ ಜೋಡಿ ಇರ್ತೇನೆ, ಪ್ರಾಮಾಣಿಕವಾಗಿ ನೀಡಿದಷ್ಟು ಕೆಲಸ ಮಾಡ್ತೇನೆ. ಸುಳ್ಳು ಹೇಳುವಂಥದ್ದು ಜಾಯಮಾನ ನಂದಲ್ಲ. ಮತ್ತೆ ಯಾವಾಗಿದ್ರು ಏನಿರ್ತಂದ್ರ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೆ ಜನ ಬೆಂಬಲ ಕೊಡ್ತಾರೆ.
ಡೆಫಿನೆಟ್ಲಿ.
ನಾವು ಮಾಡಿದ್ರೆ ನನಗೂ ಕೊಡ್ತಾರ ಅಂತ ಭರವಸೆ.
ಮುಂದುವರಿಲಿಕ್ಕೆ ಇಚ್ಛೆ ಇದೆಯಾ?
ಯಾರಿಗಿಲ್ಲ, ಯಾರೇನು ಸನ್ಯಾಸಿ ಎಲ್ಲರಿಗೂ ಇರ್ತದೆ, ಯಾರೂ ಇಲ್ಲ.
ರಾಜಕೀಯ ಸನ್ಯಾಸಿಗಳು ಯಾರು ಇಲ್ಲ.
ನಾವು ಒಳ್ಳೆ ಕೆಲಸ ಮಾಡಿ ಜನರು ನೀವು ಮಾಡಪ್ಪ ಅಂದ್ರೆ ಮಾಡೇ ಮಾಡ್ತೀನಿ, ಅವ್ರು ಬೇಡಪ್ಪ ಅಂದ್ರೆ ಬಿಟ್ಟು ಹೋಗ್ತೀವಿ.
ಖಂಡಿತ.
ಹಿಂದಿನ ಚುನಾವಣೆಗೆ ಹೇಳಿದ್ ನಾನು, ನಾ ಚುನಾವಣೆ ಇನ್ನು 3 ದಿನ ಇದ್ದಾಗ ಒಂದು ಊರ ಭಾಷಣ ಮಾಡಿದ್ದೆ. ನೋಡಪ್ಪ, ನಾವು ಒಳ್ಳೆಯಿದ್ರೆ ನನಗೆ ಓಟ್ ಹಾಕ್ರಿ, ನನ್ಕಿಂತ ಮತ್ತೊಬ್ಬ ಒಳ್ಳೆ ಇದ್ರೆ ಅವಾಗ ಊರಾಗ ಗದ್ದಲ ಹಚ್ಚವ್ರನ್ನ, ಗುಂಡಾಗಿರಿ ಮಾಡೋರ್ನ, ರೌಡಿಸಮ್ ಮಾಡೋರ್ನ, ಮನಿ ಬಂದವ್ ಬೇಯವ್ರನ್ನ, ಆಮ್ಯಾಗ ಅಭಿವೃದ್ಧಿ ಕೆಲಸ ಮಾಡೋದಕ್ಕಿಂತ ದ್ವೇಷ ಸಾಧನೆ ಮಾಡೋರ್ಗೆ ಓಟ್ ಹಾಕ್ಬೇಡ್ರಿ. ನಾ ಮಾಡಿದ್ರೆ ನನಗೂ ಹಾಕ್ಬೇಡ್ರಿ ಅಂತ ನಾನು ಹಿಡ್ಕೊಂಡಿದ್ದೆ. ನಾನು ಬಾಜುಕಿದ್ದಾರೆ ಹಂಗೆ ಯಾಕಂತೀರಿ, ನಾ ಈಗೂ ಅದಕ್ಕೆ ಬದ್ಧದೇನೆ.
ಸೊ ಅಭಿವೃದ್ಧಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಹೇಗೆಲ್ಲ?
ಅಭಿವೃದ್ಧಿ ನಂದ ನಿರಂತರ ನಡೀತಿರ್ತೈತಿ. ಮತ್ತು ನಾನು
ಯಾಕೆಂದ್ರೆ ಸವಾಲು ಈಗ ನಿಮ್ಗೆ ಅಭಿವೃದ್ಧಿ ಅನ್ನೋದೇ ದೊಡ್ಡ ಸವಾಲಾಗಿರುವಂತದ್ದು.
ಸವಾಲು ಮತ್ತೇನಾಗುತ್ತೆ, ಕಷ್ಟದಾಗೂ ಜೀವನ ಮಾಡ್ಲೇಬೇಕು ಮನುಷ್ಯ, ಗಂಜಿ ಕುಡ್ದಾರು ಬದುಕಬೇಕು.
ಹೌದು
ಅದೇ ರೀತಿಯಾಗಿ ನಾನು ತಂದಂತ ಅಲ್ಪ ಸ್ವಲ್ಪ ದುಡಿ ಕುಂದೋದ ನೋಡ್ರಿ, ನೀವು ಕುಂದೋಳ ಅಂತ ಬಹುತೇಕ ಗೊತ್ತು ಮಾಡಿ ಕೊಟ್ಟವ ನಾನು. ಕುಂದಗೋಳ ಅಂದ್ರೆ ದೊಡ್ಡ ಹಳ್ಳಿ ತರ ಮಾಡಿದ್ರು ಅವ್ರು.
ಹೌದು.
ಇವತ್ತು ಕುಂದೋದಾಗ ಹೋಗ್ರಿ ನೀವು, ರೈಲ್ವೆ ಓವರ್ ಬ್ರಿಡ್ಜ್ ಕಟ್ಸೀವಿ ಪ್ರಹ್ಲಾದ್ ಜೋಶಿ ಸಾಹೇಬ್ರ ಸಹಕಾರದಿಂದ, ಊರ್ ಲೈಟ್ನಿಂಗ್ ಮಾಡ್ಸೀವಿ, ಕೆರೆ ಅಭಿವೃದ್ಧಿ ಮಾಡ್ಸೀವಿ, ಬಸವಣ್ಣ ಧರ್ಮ ಕಾಂಕ್ರೀಟ್ ರೋಡ್ ಊರ್ ತುಂಬಾ ಕಾಂಕ್ರೀಟ್ ಮಾಡ್ಸೇವಿ, ಮಾಡ್ಸಾಕತ್ತೀವಿ, ಈಗೂ ನಡೆದಾವ.
ಓಕೆ ಸರ್. ಸೊ ಈಗ ಸ್ಥಳೀಯ ಚುನಾವಣೆಗಳು ಕೂಡ ಸಮೀಪ ಆಗ್ತಾ ಇದೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅವೆಲ್ಲ. ಸೊ ಇದಕ್ಕೆಲ್ಲ ಹೇಗೆ ಪೂರ್ವ ತಯಾರಿಗಳು ನಡೆದಿದೆಯಾ ಸರ್?
ತಯಾರಿ ಅದಾವ್ರಿ.
JDS ಮತ್ತೆ BJP ಮೈತ್ರಿ ಆಗಿತ್ತು. ಸೊ ಆಗ ಇಲ್ಲಿ ಬಿಜೆಪಿಗೆ ಒಂದಿಷ್ಟು ಮತಗಳಲ್ಲಿ ಹಿನ್ನಡೆ ಕೂಡ ಆಯ್ತು MP election ಅಲ್ಲಿ, ನಿಮ್ಮ ಕ್ಷೇತ್ರದಲ್ಲಿ ಕೂಡ ಹಿನ್ನಡೆ ಆಯ್ತು. ಇದು ಏನಾದ್ರೂ ಮತ್ತೆ ಮೈನಸ್ ಆಗಂತ ಸಾಧ್ಯತೆ ಇದೆಯಾ ZP ನಲ್ಲಿ, TP ನಲ್ಲಿ ಅಂತ?
ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಕಾಂಗ್ರೆಸ್ MLAಗಳಿದ್ದಾಗ 12 ಮಂದಿ, ನಾವು 15ರಲ್ಲಿ 12 ಮಂದಿ ಗೆದ್ದಿದ್ವಿ ತಾಲೂಕ್ ಪಂಚಾಯತ್.
ಹೌದು. ಹ್ಮ್ ಹ್ಮ್
ಜಿಲ್ಲಾ ಪಂಚಾಯತ್ ಒಳಗ 6ರಲ್ಲಿ 4 ಗೆದ್ದಿದ್ವಿ.
ಹ್ಮ್.
ನೋಡ್ರಿ, ಯಾರು ಹತ್ತಿರಕ್ಕೆ ಸಿಗ್ತಾರ, ಯಾರು ಇದು ಆಗತ್ತ. ಇದು ಮೊನ್ನೆ ನಮ್ಗ MP ಚುನಾವಣೆ ಒಳಗ ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದಾಗನು ಓಟ್ ಹಿನ್ನಡೆ ಅಷ್ಟು ಆಗಬಾರ್ದಾಗಿತ್ತು. ಬರೀ 1600 ಲೀಡ್ ಕೊಟ್ಟಿವಿ, ಅದು ಕೂಡ ನಮ್ಗೆ ದುಃಖ ಆಗ್ತದೆ.
ಹೌದು.
ಯಾಕಂದ್ರೆ ಯಾರಿಗೆ ಓಟ್ ಹಾಕ್ತಾರ ಅನ್ನೋದು ನನ್ಗೆ ಗೊತ್ತಾಗೋದು.
ಹೌದು.
ಈಗ ಬೇರೆದವ್ ಬಂದು ಇಲ್ಲಿ ಅಭಿವೃದ್ಧಿ ಮಾಡ್ಯಾರಪ್ಪ, ಅವ್ ಹಾಕ್ಯಾನಂದ್ರ ಅಡ್ಡಿ ಇಲ್ಲ. ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಮಾಡೈತಂದ್ರ ಅದ ಹಾಕಕ್ ಅಡ್ಡಿ ಇಲ್ಲ.
ಜನ ಹೆಂಗೆ ಅಕ್ಸೆಪ್ಟ್ ಮಾಡಿದ್ರು ಅನ್ನೋದೊಂದಿಲ್ಲ.
ಇಲ್ಲಿ ದಿನ ಬೆಳಗಾಗ ಸಿಕ್ಕು ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡಿದಾರೆ ಈ ಕೇಂದ್ರ ಸಚಿವರು. ಅದು ವಿಶೇಷವಾಗಿ ಕುಂದಗೋಳಕ್ಕ ಎಲ್ಲದಕ್ಕಿಂತ ಹೆಚ್ಚಾಗಿ ಕೊಟ್ಟರು. ಆದ್ರೂ ಕೂಡ ಜನರ ಮೈಂಡ್ ಹೆಂಗಾಗತ್ತ ಅನ್ನೋದು ಸ್ವಲ್ಪ ನಾವು ಅರ್ಥಗೊಳಕ ಬಾಳ ದಿನ ಬೇಕು.
ಕುಂದಗೋಳದಲ್ಲಿ JDS ಮತ್ತೆ ಬಿಜೆಪಿ ಮೈತ್ರಿ ನಡೆಯುತ್ತಾ ಮುಂದಿನ?
ಇಲ್ಲ, ಅದೇನ್ ರಾಜ್ಯ ಸರ್ಕಾರದ ನಿರ್ಣಯ, ರಾಜ್ಯ ನಮ್ಮ ಪಕ್ಷದ ನಿರ್ಣಯ, ಅದ್ರ ತಕ್ಕಂಗೆ ನಾವು ಇರ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ನಿಮ್ ಸ್ಥಳೀಯವಾಗಿ ನಿಮ್ಮ ಹೊಂದಾಣಿಕೆ ಹೇಗಿದೆ?
ನಮ್ಗೇನ್ ಸಮಸ್ಯೆ ಏನಿಲ್ಲ, ನಾವ್ ಯಾರ ಜೋಡಿನೂ ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್
ನಾವೇನ್ ಚಿಕ್ಕನಗೌಡ್ರು, ನಾವು ಅವ್ರು KG BJP ಆಗಿ ಮತ್ತೆ ಬಿಜೆಪಿ ಬಂದಾಗ ಅವ್ರ ಪರವಾಗಿ ಅಡ್ಡಾಡಿ.
ಹ್ಮ್.
ರಾಜಕಾರಣದಾಗ ಹೊಂದ್ಕೊಳ್ಳುವಂತ ಸ್ವಭಾವ ಇರ್ಬೇಕು.
ಹೌದು.
ಅದೆಲ್ಲ ಪಕ್ಷ ನಿರ್ಣಯ ಮಾಡ್ತೈತಿ, ಅದಕ್ಕೆ ನಾವು ಪೂರಕವಾಗಿ ಕೆಲಸ ಮಾಡ್ಬೇಕಷ್ಟೇ.
ರಾಜಕೀಯದಲ್ಲಿ ಯಾರು ಮಿತ್ರರಲ್ಲ, ಯಾರು ಶತ್ರುರಲ್ಲ.
ಯಾರು ಶತ್ರು ಚಿಕ್ಕನಗೌಡ್ರು, ನಾನು ಅಕ್ಕಿಯವರು ಇದರ ಬದಲ ನಿಂತೀವಿ. ಒಂದ್ ಮೂರು ಮಂದಿ ಕೂಡಿ ಇಲೆಕ್ಷನ್ ಮಾಡೋದು ಬಂತ MP ಚುನಾವಣೆ ಮೂರು ಮಂದಿ ಕೂಡಿ ಮಾಡಿದ್ವಿ.
ಹೌದು. ಹ್ಮ್ ಹ್ಮ್.
ಮತ್ ವಿರುದ್ಧ ನಿಂತ್ರ ಮತ್ ವಿರುದ್ಧ ಮಾಡಿದ್ವಿ. ಇದೆಲ್ಲ ಸಾಮಾನ್ಯ.
ಸಾಮಾನ್ಯ.
ಮತ್ತ ಅದ್ ತಲೆಯಾಗ ಇಟ್ಕೋಬಾರ್ದು, ಇವರ ನನ್ನ ವಿರೋಧಿಗಳು ಅನ್ಬಾರ್ದು.
ಹೌದು. ಹ್ಮ್.
ಯಾರು ಬರ್ತಾರ ಅವ್ರನ್ನ ಒಪ್ಕೋಬೇಕು. ಯಾರು ಇದು ಪಕ್ಷದ ನಿರ್ಣಯ ರೀ, ನಮ್ಮ ವೈಯಕ್ತಿಕನೂ ಅಲ್ಲೇ. ನಾವು ಪಕ್ಷದ ಪರವಾಗಿದ್ಬಿಟ್ರೆ ಆರಾಮ್ ಇರ್ತೇವೆ.
ಹೌದು. ಅಂತಿಮವಾಗಿ ಬಿಜೆಪಿ ಕಾರ್ಯಕರ್ತರಿಗೆ ಮತ್ತು ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಬಿಜೆಪಿ ಕಾರ್ಯಕರ್ತರು ಬಹಳ ಒಳ್ಳೆ ಕಾರ್ಯಕರ್ತರು. ಅವರು ಬಹಳಷ್ಟು ದಿನ ಶ್ರಮ ಹಾಕಿ ನಮ್ಮ ಪಕ್ಷ ಬಿಜೆಪಿ ಅಧಿಕಾರಕ್ಕೆ ಬರಬೇಕಂತ ಇಷ್ಟು ಕಷ್ಟ ಕಾಲದಾಗು ಕಾಂಗ್ರೆಸ್ ಗಾಳಿ ಒಳಗೂ ಏನು ಈ ಫ್ರೀ ಭಾಗ್ಯದ ಹಾವಳಿ ಒಳಗೂ ಅತಿ ಹೆಚ್ಚು ನೀರು ಕೊಟ್ಟು ಬಹುತೇಕ ನಮ್ಮ ತಾಲೂಕಿನ ಇತಿಹಾಸ ಇದೆ. ಇಷ್ಟೊಂದು ದೊಡ್ಡ ಇಲ್ಲೇ ಯಾವ MLAಗಳು ಬಂದಿಲ್ಲ. ಇದನ್ನೆಲ್ಲ ಕೊಟ್ಟದ್ದಕ್ಕೆ ಅವರಿಗೆಲ್ಲ ಧನ್ಯವಾದಗಳು. ಹಗಲು ರಾತ್ರಿ ಕೂಡಿ ನಮಗೆ ಸಹಾಯ ಮಾಡ್ರ, ದುಡ್ದಾರ. ಅವರ ಉಪಕಾರ ನಮ್ಮ ತಲೆ ಮ್ಯಾಗ ಭಾಳ ಐತಿ. ಮತ್ತ್ ನಾನು ಅದನ್ನ ಅರ್ಥಕೊಂಡು ನಡಿಬೇಕು. ಬರೀ ನನ್ನಿಂದ ಆಗೈತಲ್ಲ, ಅವರೆಲ್ಲ ದುಡ್ದಿದ್ರಿಂದ ನಂಗೆ ಆಗ್ಯದ.
ಖಂಡಿತ.
ಆ ನೆನಪು ಇಟ್ಕೊಂಡು ನಾ ಮುಂದಿನ ರಾಜಕಾರಣ ಮಾಡ
ಜನರಿಗೆ, ಜನರ ನಿರೀಕ್ಷೆಗೆ ಏನ್ ಹೇಳಕ್ ಇಷ್ಟ?
ಜನರ ನಿರೀಕ್ಷೆಗೆ ತಕ್ಕಂಗ ಬದುಕಬೇಕಂತ ಬಂದವನ. ಅಧಿಕಾರಕ್ಕಿಂತ ಜನರ ಸ್ವಭಾವಕ್ಕೆ ಹೊಂದ್ಕೋಬೇಕು. ಅಧಿಕಾರ ಏನ್ರಿ, ಈಗೂ ನನಗೆ MLA ಅನ್ಸೋದಿಲ್ಲ.
ಖಂಡಿತ.
ಈಗೂ ಅಂತಾರ, ಮೊನ್ನೆ ನಿನ್ನೆನ ಮೊನ್ನೆ ನೀವು ಏನ್ ಸೀದಾ ಸಾದಾ ಅದಾನ್ರಿ MLA ಅಂತ ಹೇಳಿ ಅಂತಾರ. ಎಲ್ಲರಿಗೂ ಯಪ್ಪ ಅಣ್ಣ ಅಂತೀನಿ, ಅಧಿಕಾರಿಗಳಿಗೆ ಸಾಹೇಬ್ರ ಅಂತ ಫೋನ್ ಮಾಡ್ತೀನಿ. ಸಣ್ಣ ಅಧಿಕಾರಿ ಇಲ್ಲ, ಸಾಹೇಬ್ರ ಅಂತ ಹೇಳ್ತೇನೆ, ಇದೊಂದು ಮಾಡಿಕೊಡ್ರಪ್ಪ ಹಿಂಗ
ಕ್ಷೇತ್ರದ ಅಭಿವೃದ್ಧಿಗಳು ಒಂದಿಷ್ಟು ಶಾಶ್ವತ ಯೋಜನೆಗಳ ಬಗ್ಗೆ ಒಂದಿಷ್ಟು.
ಆಗ್ಬೇಕು. ನನ್ನ ತಿಳುವಳಿಕೆ ಮಟ್ಟಿಗೆ ನೋಡ್ರಿ, ನಮ್ಮ ನಿರೀಕ್ಷೆಗಳು ಬಹಳಷ್ಟು ಅದಾವ. ಉದ್ಯೋಗ ಕೊಡಬೇಕು, ಏನು ಕೊಡಬೇಕು, ಅಲ್ಲೇ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಹಾಕಬೇಕು, ಅದಕ್ಕೆ ಪೂರಕವಾದಂತ ವ್ಯವಸ್ಥೆಗಳು ಬೇಕು. ಬಹುತೇಕ ಇದ ನಮ್ಮ ಸರ್ಕಾರ ಈಗ ನಾ MLA ಇದ್ದಾಗಿದ್ರ ಬಹುತೇಕ ಕುಂದಗೋಳ ಚಿತ್ರಣ ಬದಲಾಗಿ.
ಹಾ.
ಈಗೇನ್ ಮಾಡೇನಲ್ರಿ, ಇದರ ಚಿತ್ರಣನ ಬದಲಿ ಆಗುತ್ತೆ. ಇನ್ನು ಮಾಡಿದೀವಿ, ಇನ್ನೂ ನಾನು ಸೆಡೆ ತೃಪ್ತಿ ಇಲ್ಲ, ಇನ್ನೂ ಮಾಡಬೇಕು, ಭಾಳ ಅದಾವ ನಿರೀಕ್ಷೆ.
ಈಗ Okay sir.
ಅದಕ್ಕೆ ಜನರಿಗೆ ನಾ ಧನ್ಯವಾದ ಹೇಳ್ತೇನೆ. ತಮ್ಮ ಸಹಕಾರ ಸದಾ ನನ್ನ ಜೊತೆಗಿರಲಿ. ಏನಾರ ನಾನು ಇದ್ರು ತಾವು ನನ್ನನ್ನು ಕೂಡಲೇ ಸಂಪರ್ಕಿಸಿ, ಸರಿಯೋ ತಪ್ಪೋ ಏನ್ ಮಾಡ್ತಾನೆ ದಿನ MR Patil ಅನ್ನೋದನ್ನ ತಿಳಿಸಿ ನನ್ನ ಸರಿದಾರಾಗಿ ಇಟ್ಕೊಂಡು ಹೋಗುವಂತ ಕೆಲಸ ಅವರಿಂದ ಆಗ್ಬೇಕನ್ನುವಂಥ ಭಾವನೆ ನಾವು ವ್ಯಕ್ತ.
Thank you sir. ಇಷ್ಟೊತ್ತು Chirayu Kannada TV ಒಟ್ಟಿಗೆ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡಿದ್ದೀರಾ, ಧನ್ಯವಾದಗಳು.
ನಮಗೂ Chirayu TV ಇವತ್ತಿನ ದಿನ ಬಹಳಷ್ಟು ಉತ್ತಮ ಕೆಲಸ ಮಾಡಿದೆ ನೋಡ್ರಿ. ಮಾಧ್ಯಮಗಳು ನಮ್ಗೆ ಕಣ್ತೇರಿಸುವಂತ ಕೆಲಸ ಮಾಡೋದು. ನಾ ಸರಿಯೋ ತಪ್ಪು ನನ್ನ ಬೆನ್ನು ನನಗೆ ಕಾಣೋದಿಲ್ಲ, ಆದ್ರೆ ನನ್ನ ಬೆನ್ನನ್ನು ಕೂಡ ನೀವು ತೋರಿಸುವಂತ ಕೆಲಸ ಟಿವಿ ಮಾಧ್ಯಮ ಮತ್ತು ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಿಂದ ಆಗ್ತೈತಿ. Chirayu TV ಕೂಡ ಇನ್ನೂ ಹೆಚ್ಚು ಹೆಚ್ಚು ಬೆಳೀಲಿ, ನಮ್ಮಂಥವ್ರಿಗೆ ಸರಿಯಾದ ಒಂದು ಇದನ್ನ ದಾರಿಯಲ್ಲಿ ತರುವಂತ ಕೆಲಸ ಆಗಲಿ, ಅದರ ಮೂಲಕ ಜನರಿಗೆ ಒಳ್ಳೆ ಇವನು ಕೂಡ ಸುದ್ದಿಗಳನ್ನ ಬಿತ್ತರಿಸುವಂತ ಕೆಲಸ ಆಗಲಿ ಅಂತ ನಮ್ಮ ಮೂಲಕ ಹಾರೈಕೆ ಮಾಡ್ತಾರೆ.
ಸಂದೇಶಗಳು. Thank you sir. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು MR Patil ಅವರ ಮಾತು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅವರಿಗೆ ರಾಜಕೀಯವಾಗಿ ಒಂದಿಷ್ಟು ಬಲ ಸಿಗ್ಲಿ, ಮತ್ತಷ್ಟು ಉನ್ನತ ಎತ್ತರಕ್ಕೆ ಇರಲಿ ಅಂತ ನಾವು ಕೂಡ ಆಶಿಸೋಣ. ಇದಾಗಿತ್ತು ಇವತ್ತಿನ ವಿಶೇಷ ಸಂದರ್ಶನ. ಮುಂದಿನ ಸಂದರ್ಶನಕ್ಕೆ ಮತ್ತೆ ಭೇಟಿ ಆಗ್ತೀವಿ. ನಮಸ್ಕಾರ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.